ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ಹೊಸ KGID policy ಬಾಂಡ್ನ ಹೇಗೆ ಪ್ರಿಂಟೌಟ್ ತಗೋಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಸ್ನೇಹಿತರೆ, ನಾವು ಹೊಸ KGID policy bond ಮಾಡುವುದರ ಸಲುವಾಗಿ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕಿರುತ್ತೇವೆ. ಆ ಒಂದು ಅಪ್ಲಿಕೇಶನ್ ಪ್ರಪೋಸಲ್ ಪ್ರಿಂಟೌಟ್ ತೆಗೆದುಕೊಂಡು DO ಅವರ ಸೈನ್ ಕೂಡ ಮಾಡಿಸಿರ್ತೇವೆ. ನಂತರ ಮೆಡಿಕಲ್ ರಿಪೋರ್ಟ್ಗೆ ಮೆಡಿಕಲ್ ಮಾಡಿಸಿ ಅದನ್ನು ಮತ್ತು ಈ KGID proposal ಎರಡನ್ನು KGID login ಆಗಿ ನಮ್ಮ ಲಾಗಿನ್ನಲ್ಲಿ ಅಪ್ಲೋಡ್ ಕೂಡ ಮಾಡಿರುತ್ತೇವೆ. ನಂತರ ಅವು ನಮ್ಮ DDO ಅವರಿಗೆ ಫಾರ್ವರ್ಡ್ ಆಗ್ತದೆ. DDO ಅವರು ಅಪ್ರೂವಲ್ ಮಾಡಿದ ಮೇಲೆ ಜಿಲ್ಲಾ ಒಂದು ವಿಮಾ ಅಧಿಕಾರಿಗಳು, ಅಂದರೆ ಜಿಲ್ಲಾ KGID ಶಾಖೆಗೆ ಫಾರ್ವರ್ಡ್ ಆಗ್ತದೆ. ಅಷ್ಟರಲ್ಲಿ ನಾವು ನಮ್ಮ ಈ ಎರಡು ಹಾರ್ಡ್ ಕಾಪಿಗಳು, ಮೆಡಿಕಲ್ ರಿಪೋರ್ಟು ಮತ್ತು KGID proposal ಎರಡನ್ನೂ ನಾವು ನಮ್ಮ ಜಿಲ್ಲಾ ಶಾಖೆಗೆ ಡಿಸ್ಪ್ಯಾಚ್ ಕೂಡ ಮಾಡಿರುತ್ತೇವೆ ಹಾರ್ಡ್ ಕಾಪಿಗಳನ್ನು. ನಂತರ ಜಿಲ್ಲಾ ಶಾಖೆಯಲ್ಲಿ ನಮ್ಮ ಹಾರ್ಡ್ ಕಾಪಿಗಳನ್ನು ಪರಿಶೀಲನೆ ಮಾಡಿದ ನಂತರ ನಮ್ಮ KGID ಪ್ರಪೋಸಲ್ಗೆ ಅವರು ಅಪ್ರೂವಲ್ ಕೊಟ್ಟ ನಂತರ ನಮ್ಮ KGID number, ಹೊಸ KGID policy bond number generate ಆಗ್ತದೆ. ನಂತರ ನಮಗೆ ಒಂದು ಇಮೇಲಲ್ಲಿ "Your new KGID policy number generated, your new KGID policy number is so and so" ಅಂತ ನಮ್ಮ ಒಂದು KGID policy, ಹೊಸ KGID policy number generate ಆಗಿರ್ತಕ್ಕಂಥ ಒಂದು ಮೇಲ್ ನಮಗೆ ಬರ್ತದೆ. ಈ ಮೇಲ್ ಬಂದ ನಂತರ ನಾವು ನಮ್ಮ KGIDಗೆ ಲಾಗಿನ್ ಆಗಿ ನಮ್ಮ ಹೊಸ KGID policy ಬಾಂಡನ್ನು ಡೌನ್ಲೋಡ್ ಮಾಡ್ಕೋಬೇಕಾಗ್ತದೆ. ಈ ಮುಂಚೆ ಎಲ್ಲ KGID offline ಇತ್ತು. ಹೀಗಾಗಿ ನಮ್ಮ ಎಲ್ಲ ಬಾಂಡ್ಗಳು ನಮ್ಮ ಒಂದು DD ಆಫೀಸ್ಗೆ ಬರ್ತಾಯಿದ್ವು. ಈಗ ನಾವು ನಮ್ಮ KGID policy ಬಾಂಡನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ, ಮೊದಲಿಗೆ ಬ್ರೌಸರ್ ಒಂದಕ್ಕೆ ಬಂದು ಸರ್ಚ್ ಬಾರ್ ಟೈಪ್ URLನಲ್ಲಿ KGID ಅಂತ ಟೈಪ್ ಮಾಡ್ಕೋಬೇಕು. ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸ್ನಲ್ಲಿ KGID login Karnataka ಸರ್ಕಾರ, ಈ ಒಂದು KGID login ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ KGID login, KGID ಸಂಖ್ಯೆ ಇದೆ. KGID ಸಂಖ್ಯೆ ಈ ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಮ್ಮ KGID ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಮೊಬೈಲ್ ಸಂಖ್ಯೆ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ ಸಂಖ್ಯೆ ಮೊದಲಿನ ಮತ್ತು ಕೊನೆಯ ಅಂಕಿಗಳು ಕಾಣಿಸ್ತದೆ. ಕೆಳಗಡೆ ಅಥೆಂಟಿಕೇಟ್ ಅಂತ ಒಂದು ಬಟನ್ ಇದೆ. ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಗ್ರೀನ್ ಕಲರಲ್ಲಿ ಬ್ಲಿಂಕ್ ಆಗ್ತದೆ. ಕೆಳಗಡೆ OTP ಅಂತ ಒಂದು ಟೆಕ್ಸ್ಟ್ ಬಾಕ್ಸ್ ಓಪನ್ ಆಗ್ತದೆ. OTP text ಬಾಕ್ಸ್ನಲ್ಲಿ ಮೊಬೈಲ್ಗೆ ಬಂದಿರತಕ್ಕಂಥ OTPಯನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಕ್ಯಾಪ್ಚಾ ಇದೆ. ಕ್ಯಾಪ್ಚಾನ ಎಂಟ್ರಿ, ಕ್ಯಾಪ್ಚಾದಲ್ಲಿ ಕ್ಯಾಪ್ಚಾ ಹಾಕಿ ಗ್ರೀನ್ ಕಲರ್ನ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು.
ಲಾಗಿನ್ ಆಗಿ ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಒಂದು ಮೆನುಗಳಲ್ಲಿ ಲೈಫ್ ಇನ್ಶೂರೆನ್ಸ್ ಈ ಒಂದು ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದರಲ್ಲಿ ಮೂರು ಸಬ್ ಮೆನ್ಯು ಓಪನ್ ಆಗ್ತದೆ. ಮೂರನೇ ಒಂದು sub menu view KGID proposal button ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಅಪ್ಲಿಕೇಶನ್ ಡೀಟೇಲ್ಸು, ಆಮೇಲೆ ಈ ಟೇಬಲ್ನಲ್ಲಿ name, reference number, policy number, comments, NB bond, application form, medical form, status, action ಅಂತ ಇದೆ. NB bond, view NB bond ಇದೇ ನಮ್ಮ ಹೊಸ KGID policy bond. View NB bond ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಮ್ಮ KGID policy bond download ಆಗ್ತದೆ, ಓಪನ್ ಆಯಿತು. ಹೀಗೆ ನಾವು ನಮ್ಮ KGID policy ಬಾಂಡನ್ನು ಡೌನ್ಲೋಡ್ ಮಾಡಿ ಪ್ರಿಂಟೌಟು ತೆಗೆದುಕೊಳ್ಬೇಕು. ಮತ್ತು ಈ ಒಂದು KGID policy amount ನಮ್ಮ ಸ್ಯಾಲ್ರಿ ಡಿಡಕ್ಟ್ ಆಗಬೇಕಾದ್ರೆ ಇದು ನಮ್ಮ ಡಿಡಕ್ಟ್ ಮಾಡ್ಕೋಬೇಕಾದಂಥ ಒಂದು ಇಂಟಿಮೇಷನ್ ಲೆಟ್ರು ನಮ್ಮ DDO ಲಾಗಿನ್ನಲ್ಲಿ ಬಂದಿರುತ್ತದೆ. ಅವರು ಆ ಲೆಟ್ರ್ನಲ್ಲಿ ತಿಳಿಸಿರುವಂತೆ ನಮ್ಮ ಒಂದು ಸ್ಯಾಲ್ರಿಯಲ್ಲಿ ಪ್ರತಿ ತಿಂಗಳು ಹೊಸ KGID policy ಬಾಂಡ್ನ ಅಮೌಂಟನ್ನು ಡಿಡಕ್ಟ್ ಮಾಡಲು ಪ್ರಾರಂಭಿಸ್ತಾರೆ. ಹೀಗೆ ನಾವು ನಮ್ಮ KGID policy bond ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.